ಫ್ರೆಂಡ್ಸ್, ನಾವು ಇತಿಹಾಸದ ಪುಟಗಳನ್ನು ತಿರುಗಿಸಿದಾಗ ನಮಗೆ ಎಷ್ಟೋ ಯುದ್ಧದ ಕಥೆಗಳು ಸಿಗುತ್ತವೆ. ಆದರೆ ಅಲ್ಲೊಬ್ಬ ವ್ಯಕ್ತಿ ಬರಿಗೈಯಲ್ಲಿ ಇಡೀ ಬ್ರಿಟಿಷ್ ಸೈನ್ಯಕ್ಕೆ ಎದೆಯೊಡ್ಡಿ ನಿಂತ ಕಥೆಯಂತೂ ರೋಮಾಂಚನಕಾರಿ. ಫ್ರೆಂಡ್ಸ್, ಅದು January 26, 1831. ಗಲ್ಲುಗಂಬದ ಮುಂದೆ ನಿಂತ ಆ ವೀರ ಯೋಧನ ಕಣ್ಣಲ್ಲಿ ಸಾವಿನ ಭಯ ಕಿಂಚಿತ್ತೂ ಇರಲಿಲ್ಲ. ಬದಲಿಗೆ ಮಾತೃಭೂಮಿಯ ಮೇಲೆ ಅತೀವ ಪ್ರೇಮವಿತ್ತು. ಫ್ರೆಂಡ್ಸ್, ಆ ಮಹಾಯೋಧ ಮತ್ತಾರೂ ಅಲ್ಲ, ಅವರೇ ನಮ್ಮ Sangolli Rayanna. ಫ್ರೆಂಡ್ಸ್, ನಾವು ಈ ಒಂದು ವಿಡಿಯೋದಲ್ಲಿ ರಾಯಣ್ಣನ ಬದುಕಿನ ಅಂತಿಮ ಹೋರಾಟ ಮತ್ತು ರಾಯಣ್ಣನ ಬೆನ್ನಿಗೆ ಬಿದ್ದ ಚೂರಿಯ ಅನಾವರಣ ಮಾಡಲು ಹೊರಟಿದ್ದೇವೆ. ಫ್ರೆಂಡ್ಸ್, ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸ್ನೇಹಿತರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ 150 ವರ್ಷಗಳ ಮೊದಲೇ ಅದೇ ಆಗಸ್ಟ್ 15ರಂದು 1796ರಲ್ಲಿ ಕ್ರಾಂತಿಯ ಕಿಡಿಯಾಗಿ ರಾಯಣ್ಣ ಜನಿಸಿದರು. ಈ ವೀರ ಯೋಧರು ಜನಿಸಿದ್ದು ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಎಂಬ ಸಣ್ಣ ಗ್ರಾಮದಲ್ಲಿ. ಇವರಿಗೆ ದೇಶಭಕ್ತಿ ಅನ್ನೋದು ರಕ್ತದಲ್ಲೇ ಬಂದಿತ್ತು. ಇವರ ತಂದೆ ಭರಮಪ್ಪ, ತಾಯಿ ಕೆಂಚಮ್ಮ. ಇವರು ಮೊದಲಿನಿಂದಲೂ ಕಿತ್ತೂರು ಸಂಸ್ಥಾನದ ಅಪ್ಪಟ ನಂಬಿಕಸ್ಥರು. ಕಿತ್ತೂರು ಸೈನ್ಯದಲ್ಲಿ ಒಬ್ಬ ಸಾಮಾನ್ಯ ಸೈನಿಕನಾಗಿ ಸೇರಿಕೊಂಡ ರಾಯಣ್ಣ ತನ್ನ ಅದ್ಭುತ ಯುದ್ಧ ಕಲೆ ಮತ್ತು ಬುದ್ಧಿವಂತಿಕೆಯಿಂದ ರಾಣಿ ಚೆನ್ನಮ್ಮಳ ಕಣ್ಣಿಗೆ ಬಿದ್ದರು. ರಾಯಣ್ಣ ಕೇವಲ ಒಬ್ಬ ಸೈನಿಕನಾಗಿ ಇರಲಿಲ್ಲ, ಕಿತ್ತೂರಿನ ಕೋಟೆಯ ಅಪ್ರತಿಮ ರಕ್ಷಕನಾಗಿಯೂ ಇದ್ದ. ಫ್ರೆಂಡ್ಸ್, ಕಾಲ ಕಳೆದಂತೆ ಆ ಬ್ರಿಟಿಷರ ಕೆಟ್ಟ ಕಣ್ಣು ಈ ಕಿತ್ತೂರಿನ ವೈಭವದ ಮೇಲೆ ಬಿತ್ತು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕ್ರೂರ ಕಾನೂನನ್ನು ಮುಂದಿಟ್ಟುಕೊಂಡು ಕಿತ್ತೂರನ್ನು ವಶಪಡಿಸಿಕೊಳ್ಳಲು ಮುಂದಾದರು. ಫ್ರೆಂಡ್ಸ್, ಅದು ಅಕ್ಟೋಬರ್ 23, 1824. ಬೆಳಗಿನ ಜಾವ ಮಂಜಿನಲ್ಲಿ ಕಿತ್ತೂರು ಕೋಟೆ ಶಾಂತವಾಗಿತ್ತು. ಆದರೆ ಕೋಟೆಯವರೆಗೆ ಬ್ರಿಟಿಷ್ ಕಲೆಕ್ಟರ್ ಥ್ಯಾಕರೆ ತನ್ನ ಸೈನ್ಯ ಮತ್ತು ಫಿರಂಗಿಗಳೊಂದಿಗೆ ಬಂದು ನಿಂತಿದ್ದ. ಅವನ ಅಹಂಕಾರ ಎಷ್ಟಿತ್ತೆಂದರೆ, ಕೋಟೆ ಬಾಗಿಲು ತೆರೆಯಿರಿ, ಇಲ್ಲವೇ ಸರ್ವನಾಶಕ್ಕೆ ಸಿದ್ಧರಾಗಿರಿ ಎಂದು ಕಿತ್ತೂರಿಗೆ ಅಂತಿಮ ಎಚ್ಚರಿಕೆಯನ್ನು ನೀಡಿದನು. ಆದರೆ ತ್ಯಾಕರೆಗೆ ಗೊತ್ತಿರಲಿಲ್ಲ, ಒಳಗಿರುವುದು ಕೇವಲ ಸೈನಿಕರಲ್ಲ, ಕನ್ನಡ ನಾಡಿನ ಸ್ವಾಭಿಮಾನದ ಕಿಚ್ಚು ಎಂದು. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು Sangolli Rayanna ಶರಣಾಗಲು ನಿರಾಕರಿಸಿದರು. ಕೋಟೆಯ ಬಾಗಿಲು ತೆರೆಯುತ್ತಿದ್ದಂತೆ ಕಿತ್ತೂರಿನ ವೀರ ಸೈನಿಕರು ಹರ ಹರ ಮಹದೇವ್ ಎಂಬ ಘೋಷಣೆಯೊಂದಿಗೆ ಬ್ರಿಟಿಷರ ಮೇಲೆರಗಿದರು. ರಾಯಣ್ಣನ ಖಡ್ಗ ಮಿಂಚಿನಂತೆ ಸುಳಿಯುತ್ತಿದ್ದರೆ ಬ್ರಿಟಿಷ್ ಸೈನಿಕರ ರಕ್ತ ನದಿಯಾಗಿ ಹರಿಯುತ್ತಿತ್ತು. ಯುದ್ಧದ ಕಾವು ಏರುತ್ತಿದ್ದಂತೆ ಅಹಂಕಾರಿ ತ್ಯಾಕರೆ ತನ್ನ ಕುದುರೆಯ ಮೇಲೆ ಆದೇಶ ನೀಡುತ್ತಿದ್ದ. ಅಷ್ಟರಲ್ಲಿ ಕಿತ್ತೂರಿನ ವೀರ ಮಹಿಳೆ ಅಮಟೂರು ಬಾಳಪ್ಪ ತನ್ನ ಗುರಿಯನ್ನು ನೆಟ್ಟಗೆ ಮಾಡಿ ಗುಂಡು ಹಾರಿಸಿದರು. ಆ ಒಂದೇ ಒಂದು ಗುಂಡು ತ್ಯಾಕರೆಯ ಎದೆ ಸೀಳಿತ್ತು. ಬ್ರಿಟಿಷ್ ಸಾಮ್ರಾಜ್ಯದ ಅತಿದೊಡ್ಡ ಅಧಿಕಾರಿ ಮಣ್ಣು ಮುಕ್ಕಿದ್ದನ್ನು ಕಂಡು ಬ್ರಿಟಿಷ್ ಸೈನ್ಯ ದಿಕ್ಕಾಪಾಲಾಗಿ ಓಡಿಹೋಯಿತು. ಇದು ಕಿತ್ತೂರಿನ ಅಪ್ರತಿಮ ವಿಜಯವಾಗಿತ್ತು.
ಫ್ರೆಂಡ್ಸ್, ಕಿತ್ತೂರಿನ ಮೊದಲ ಗೆಲುವು ಬ್ರಿಟಿಷ್ ಸಾಮ್ರಾಜ್ಯದ ಅಹಂಕಾರಕ್ಕೆ ಬಿದ್ದ ದೊಡ್ಡ ಪೆಟ್ಟಾಗಿತ್ತು. ಆದರೆ ಆ ಗೆಲುವಿನ ಸಂಭ್ರಮ ಬಹಳ ದಿನ ಉಳಿಯಲಿಲ್ಲ. ಸೋಲಿನಿಂದ ಕೆರಳಿದ ಬ್ರಿಟಿಷರು ಮದ್ರಾಸ್ ಮತ್ತು ಬಾಂಬೆಯಿಂದ ಬೃಹತ್ ಸೈನ್ಯವನ್ನು ಕಳುಹಿಸಿದರು. ಆದರೆ ಬ್ರಿಟಿಷರ ಇಷ್ಟು ದೊಡ್ಡ ಸೈನ್ಯವನ್ನು ಎದುರಿಸಲು ಕಿತ್ತೂರು ಸಿದ್ಧವಾಗಿತ್ತಾ ಅಥವಾ ನಮ್ಮವರೇ ಬ್ರಿಟಿಷರಿಗೆ ದಾರಿ ಮಾಡಿಕೊಟ್ಟಿದ್ರ ಎಂದು ನೋಡೋಣ. ಫ್ರೆಂಡ್ಸ್, ಬ್ರಿಟಿಷರು 20,000 ಸೈನ್ಯವೇನೋ ತಂದಿದ್ದರು. ಆದರೆ ಕಿತ್ತೂರು ಕೋಟೆ ಅಷ್ಟು ಸುಲಭವಾಗಿ ಅವರು ತಂದ ಪಿರಂಗಿಗಳು, ಗುಂಡುಗಳಿಗೆ ಬಗ್ಗುತ್ತಿರಲಿಲ್ಲ. ಬ್ರಿಟಿಷರ ಪಿರಂಗಿಗಳು ಅಗ್ನಿ ಉಂಡೆಯನ್ನು ಉಗುಳುತ್ತಿರುವಾಗ ಕಿತ್ತೂರಿನ ಕೋಟೆ ಕಿಂಚಿತ್ತೂ ಅಲುಗಾಡದಂಗೆ ನಿಂತಿತ್ತು. ಹಾಗೆಯೇ ಕಿತ್ತೂರಿನ ವೀರ ಸೈನಿಕರು ಪ್ರತಿ ದಾಳಿಗೆ ತಕ್ಕ ಪ್ರತ್ಯುತ್ತರವನ್ನು ನೀಡುತ್ತಿದ್ದರು. ನೇರ ಯುದ್ಧದಲ್ಲಿ ಕಿತ್ತೂರನ್ನು ಗೆಲ್ಲಲು ಅಸಾಧ್ಯವೆಂದು ಬ್ರಿಟಿಷರಿಗೆ ಅರ್ಥವಾಯಿತು. ಫ್ರೆಂಡ್ಸ್, ಇಲ್ಲಿಂದಲೇ ಶುರುವಾಯಿತು ನೋಡಿ ಅಸಲಿ ಕುತಂತ್ರದ ಯುದ್ಧ. ಶಕ್ತಿಯಿಂದ ಆಗಲಾರದ್ದನ್ನು ಕುತಂತ್ರದಿಂದ ಸಾಧಿಸಲು ಬ್ರಿಟಿಷರು ಮುಂದಾದರು. ಕಿತ್ತೂರಿನ ಕೋಟೆಯೊಳಗಡಿರುವ ಕೆಲವು ಕಪ್ಪು ಚುಕ್ಕಿಗಳನ್ನು ಪತ್ತೆ ಹಚ್ಚಿದರು. ಹಣ ಮತ್ತು ಅಧಿಕಾರದ ಆಸೆ ತೋರಿಸಿ ವೆಂಕಟರಾವ್ ಮತ್ತೆ ಮಲ್ಲಪ್ಪ ಶೆಟ್ಟಿಯನ್ನು ತಮ್ಮ ಕಡೆಗೆ ಸೆಳೆದುಕೊಂಡರು. ಯುದ್ಧದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ನಂಬಿಕೆ ದ್ರೋಹ ಆವತ್ತು ನಡೆಯಿತು. ಫ್ರೆಂಡ್ಸ್, ಬ್ರಿಟಿಷರು 20,000 ಸೈನಿಕರನ್ನು ಕರೆದುಕೊಂಡು ಬಂದಾಗ ಕಿತ್ತೂರಿನ ವೀರ ಸೈನಿಕರು ಅಥವಾ ರಾಜರು ಕಿಂಚಿತ್ತೂ ಹೆದರಲಿಲ್ಲ. ಯಾಕಂದರೆ ಅವರ ಕೋಟೆ ಮತ್ತು ಅವರ ಪಿರಂಗಿಗಳ ಮೇಲೆ ಇಟ್ಟ ಅತಿಯಾದ ನಂಬಿಕೆಯಿಂದ. ಆದರೆ ಅಲ್ಲಿ ಒಂದು ಸಂಚು ನಡೆದಿದೆ ಎಂದು ಯಾರ ಅರಿವಿಗೂ ಇರಲಿಲ್ಲ. ಪ್ರತಿದಿನದಂತೆ ಈ ದಿನವೂ ಕೂಡ ಬ್ರಿಟಿಷರನ್ನು ಸೋಲಿಸಿ ಹಿಂದಕ್ಕೆ ಓಡಿಸುತ್ತೇವೆ ಎನ್ನುವ ಧೈರ್ಯದಿಂದ ಕಿತ್ತೂರಿನ ಸೈನಿಕರು ಮುನ್ನುಗ್ಗಿದರು. ಆದರೆ ಪಾಪ ಆ ಮುಗ್ಧ ಸೈನಿಕರಿಗೆ ಗೊತ್ತಿರಲಿಲ್ಲ, ಅಂದು ಅವರ ಪಿರಂಗಿಗಳು ಗುಡುಗುವುದಿಲ್ಲ, ಬದಲಿಗೆ ಕಣ್ಣೀರಿಡುತ್ತವೆ ಎಂದು. ರಾತ್ರಿ ಕೋಟೆಯಲ್ಲಿ ನಡೆದ ಆ ರಹಸ್ಯ ಕೆಲಸ ಇಡೀ ಕಿತ್ತೂರಿನ ಹಣೆ ಬರಹವನ್ನೇ ಬದಲಾಯಿಸಿತು. ಅಷ್ಟಕ್ಕೂ ಆ ರಾತ್ರಿ ನಡೆದಿದ್ದಾದ್ರೂ ಏನು? ಫ್ರೆಂಡ್ಸ್, ಆವತ್ತು ರಾತ್ರಿ ಏನಾಯ್ತಂದ್ರೆ, ಯಾವ ಶತ್ರುವು ಮಾಡದ ದ್ರೋಹವನ್ನು ಮನೆಯವರೇ ಮಾಡಿದರು. ಹೌದು, ಹಣದ ಆಸೆಗೆ ಬಿದ್ದು ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾವ್ ಇಬ್ಬರು ಆ ರಾತ್ರಿ ಕತ್ತಲೆಯಲ್ಲಿ ಉಗ್ರಾಣಕ್ಕೆ ನುಗ್ಗಿದರು. ಅವರು ಮಾಡಿದ್ದು ಯುದ್ಧವಲ್ಲ, ಅದು ಬೆನ್ನಿಗೆ ಬಿದ್ದ ಚೂರಿ. ಅವರು ಆ ಪಿರಂಗಿ ಮದ್ದಿಗೆ ಸುರಿದ ಆ ಒಂದು ದ್ರವ ಇಡೀ ಕಿತ್ತೂರಿನ ಸಾಮ್ರಾಜ್ಯವನ್ನು ಮೌನವಾಗಿಸಿತ್ತು. ಹೌದು, ಅವರು ಮದ್ದಿಗೆ ಸಗಣಿ ನೀರನ್ನು ಹಾಕಿದ್ದರು. ಫ್ರೆಂಡ್ಸ್, ನಮ್ಮವರೇ ಮಾಡಿದ ನಂಬಿಕೆ ದ್ರೋಹದಿಂದ ಕಿತ್ತೂರು ಪತನವಾಯಿತು. ಚೆನ್ನಮ್ಮನವರನ್ನು ಬಂಧಿಸಲಾಯಿತು. ರಾಯಣ್ಣನವರನ್ನು ಸೆರೆಮನೆಗೆ ತಳ್ಳಲಾಯಿತು. ಬ್ರಿಟಿಷರು ಅಂದುಕೊಂಡರು ಎಲ್ಲವೂ ಮುಗಿಯಿತೆಂದು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಅವರು ಒಬ್ಬ ಸೈನಿಕನನ್ನು ಜೈಲಿಗೆ ಹಾಕಿಲ್ಲ, ಕಾದು ಕೆಂಡವಾಗಿ ಸ್ಫೋಟಿಸಲು ಕಾಯುತ್ತಿರುವ ಜ್ವಾಲಾಮುಖಿಯನ್ನು ಕೂಡು ಹಾಕಿದ್ದಾರೆ ಎಂದು. 1829ರಲ್ಲಿ ಜೈಲಿನಿಂದ ಬಿಡುಗಡೆಯಾದ ರಾಯಣ್ಣ ನೇರವಾಗಿ ಹೋಗಿದ್ದು ತನ್ನ ಹಳ್ಳಿಗೆ ಅಲ್ಲ, ಬದಲಿಗೆ ನಂದಗಡದ ದಟ್ಟ ಕಾಡುಗಳಿಗೆ. ರಾಯಣ್ಣನಿಗೆ ಗೊತ್ತಿತ್ತು ಬ್ರಿಟಿಷರ ಫಿರಂಗಿಯ ಎದುರು ನೇರ ಯುದ್ಧ ಕಷ್ಟವೆಂದು. ಹೀಗಾಗಿ ಅವರು ಶುರು ಮಾಡಿದ್ದೇ ಗೆರಿಲಾ ತಂತ್ರ. ಹಳ್ಳಿಯ ರೈತರು, ಸಾಮಾನ್ಯ ಜನರು, ಕುರಿಗಾಯುವರು ಮತ್ತು ಇನ್ನಿತರ ಊರಿನ ಜನಗಳನ್ನು ಸೇರಿಸಿ ಒಂದು ಸೈನ್ಯ ಕಟ್ಟಿದರು. ಫ್ರೆಂಡ್ಸ್, ಇತಿಹಾಸದಲ್ಲಿ ಇದನ್ನೇ ಸಂಗೊಳ್ಳಿ ರಾಯಣ್ಣನ ಸೈನ್ಯ ಎಂದು ಕರೆಯಲಾಗುತ್ತದೆ. ಹಗಲು ಹೊತ್ತು ಏನೂ ಗೊತ್ತಿಲ್ಲದಂತೆ ಹೊಲದಲ್ಲಿ ಕೆಲಸ ಮಾಡುವ ಈ ಸೈನಿಕರು ರಾತ್ರಿಯಾದಂತೆ ಬ್ರಿಟಿಷರ ಪಾಲಿಗೆ ಯಮನಂತೆ ಮುಗಿಬೀಳುತ್ತಿದ್ದರು. ಇವರು ಬ್ರಿಟಿಷರ ನಿದ್ದೆಗೆಡಿಸಿದ ಅತ್ಯಂತ ಬಲಿಷ್ಠ ಸೈನ್ಯವಾಗಿ ರೂಪುಗೊಳ್ಳುತ್ತದೆ. ಹೌದು, ರಾಯಣ್ಣನ ದಾಳಿ ಎಷ್ಟು ವ್ಯವಸ್ಥಿತವಾಗಿದ್ದವೆಂದರೆ ರಾಯಣ್ಣ ಎಲ್ಲಿಂದ ಬರುತ್ತಾನೆ, ಎಲ್ಲಿ ಮಾಯವಾಗುತ್ತಾನೆ ಎಂಬುದು ಬ್ರಿಟಿಷ್ ಸೈನಿಕರಿಗೆ ದೊಡ್ಡ ರಹಸ್ಯವಾಗಿತ್ತು. ಬ್ರಿಟಿಷ್ ಖಜಾನೆಗಳು ಲೂಟಿಯಾದವು, ಅವರ ಕಚೇರಿಗಳು ಸುಟ್ಟು ಬೂದಿಯಾದವು. ಬೆಳಗಾವಿ ಮತ್ತು ನಂದಗಡದ ದಟ್ಟ ಕಾಡುಗಳು ಬ್ರಿಟಿಷ್ ಅಧಿಕಾರಿಗಳಿಗೆ ನರಕದ ದ್ವಾರಬಾಗಿಲಾದವು. ರಾಯಣ್ಣ ಕೇವಲ ಶಕ್ತಿಯಲ್ಲ, ಅದ್ಭುತವಾದ ಬುದ್ಧಿವಂತಿಕೆಯನ್ನು ಬಳಸಿದ್ದರು. ಬ್ರಿಟಿಷರ ಆಧುನಿಕ ಶಸ್ತ್ರಗಳನ್ನು ಅವರಿಂದಲೇ ಕಿತ್ತುಕೊಂಡು ಅವರ ವಿರುದ್ಧವೇ ಬಳಸುತ್ತಿದ್ದರು. ಬಡ ರೈತರ ಮೇಲೆ ಏರಿದ ತೆರಿಗೆ ದಾಖಲೆಗಳನ್ನು ಸುಟ್ಟು ಹಾಕಿದರು. ಜನಸಾಮಾನ್ಯರ ಪಾಲಿನ ಅಸಲಿ ನಾಯಕರಾದರು. ಈ ಕಾರಣದಿಂದಲೇ ಜನರು ಬ್ರಿಟಿಷರಿಗೆ ರಾಯಣ್ಣನ ಬಗ್ಗೆ ಒಂದೇ ಒಂದು ವಿಷಯ ಕೂಡ ಬಿಟ್ಟುಕೊಡುತ್ತಿರಲಿಲ್ಲ. ಈ ಕಾರಣದಿಂದ ನೇರವಾಗಿ ರಾಯಣ್ಣನನ್ನು ಹಿಡಿಯಲು ಸಾಧ್ಯವಿಲ್ಲ ಎಂದು ಬ್ರಿಟಿಷರು ತಮ್ಮ ಹಳೆಯ ಅಸ್ತ್ರವನ್ನೇ ಕೈಗೆತ್ತಿಕೊಂಡರು. ಅದು ನಂಬಿಕೆ ದ್ರೋಹ. ರಾಯಣ್ಣನ ಸೈನ್ಯದಲ್ಲಿಯೇ ಇದ್ದ ಕೆಲವು ನಂಬಿಕೆ ದ್ರೋಹಿಗಳಿಗೆ ದೊಡ್ಡ ಮಟ್ಟದ ಹಣ ಮತ್ತು ಜಮೀನನ್ನು ಆಮಿಷವೊಡ್ಡಿದರು. ಆ ದ್ರೋಹಿಗಳು ಯಾರು, ರಾಯಣ್ಣನನ್ನು ಹೇಗೆ ಸಿಕ್ಕಾಕಿಸಿದರು ಅನ್ನೋದನ್ನು ನೋಡೋಣ ಬನ್ನಿ. ಫ್ರೆಂಡ್ಸ್, ರಾಯಣ್ಣನಂತ ಮಹಾವೀರನನ್ನು ಹಿಡಿಯಲು ಬ್ರಿಟಿಷರಿಗೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಬ್ರಿಟಿಷರು ನರಿಬುದ್ಧಿಯನ್ನು ಉಪಯೋಗಿಸಿ ರಾಯಣ್ಣನ ಸ್ನೇಹಿತರಿಗೆ ಹಣ ಮತ್ತು ಜಮೀನಿನ ಆಮಿಷವನ್ನು ಒಡ್ಡಿ ಆ ಸಂಗೊಳ್ಳಿ ರಾಯಣ್ಣನಿಗೆ ನಂಬಿಕೆ ದ್ರೋಹ ಮಾಡಿದವರು ಮೊದಲಿಗರಲ್ಲಿ ಲಕ್ಷ್ಮಣರಾವ್. ಇವನು ರಾಯಣ್ಣನ ಅತ್ಯಂತ ನಂಬಿಕಸ್ಥ ಸ್ನೇಹಿತನಾಗಿದ್ದು ಬ್ರಿಟಿಷರು ಕೊಟ್ಟ ಆಸೆ ಮತ್ತು ಆಮಿಷಕ್ಕೆ ಒಳಗಾಗಿ ರಾಯಣ್ಣನನ್ನು ಸೆರೆ ಹಿಡಿಯಲು ಸಹಾಯ ಮಾಡಿದನು. ಮತ್ತೆ ಇನ್ನೊಬ್ಬರು ಲಿಂಗನಗೌಡ. ಇವನು ಕೂಡ ರಾಯಣ್ಣನ ಅಚ್ಚುಮೆಚ್ಚಿನ ಸ್ನೇಹಿತನಾಗಿದ್ದು ರಾಯಣ್ಣನ ಜೊತೆಯಲ್ಲೇ ಇದ್ದು ಈ ಇಬ್ಬರು ಕುತಂತ್ರಿಗಳು ರಾಯಣ್ಣನನ್ನು ಬಂಧಿಸಲು ಸಹಾಯ ಮಾಡಿದರು. Sangolli Rayanna ನಿರಾಯುಧರಾಗಿದ್ದಾಗ ಆ ಇಬ್ಬರು ಸ್ನೇಹಿತರು ಬ್ರಿಟಿಷರನ್ನು ಕರೆಸಿ ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿದುಕೊಟ್ಟರು. ಫ್ರೆಂಡ್ಸ್, ಇವರು ಮಾಡಿದ ಈ ಮಿತ್ರ ದ್ರೋಹದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, Sangolli Rayanna ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವರು ನಾಡಿನ ಅಭಿಮಾನದ ಸಂಕೇತ. ಬ್ರಿಟಿಷರಿಂದ ಸುರಿದು ಬರುವ ಗುಂಡುಗಳಿಗೆ ಎದುರದ ನಿಂತ ಆ ಎದೆಗಾರಿಕೆ ನಿಜಕ್ಕೂ ದ್ರೋಹಕ್ಕೆ ಬಲಿಯಾದರೂ ತಗ್ಗದ ಆ ಸ್ವಾಭಿಮಾನ ಇಂದಿಗೂ ನಮಗೆಲ್ಲ ಸ್ಫೂರ್ತಿಯಾಗಿರಬೇಕು. ಫ್ರೆಂಡ್ಸ್, ಬ್ರಿಟಿಷರು ರಾಯಣ್ಣನನ್ನು ಸೆರೆ ಹಿಡಿದು ಸುಮ್ಮನಾಗಲಿಲ್ಲ. ಅದರಲ್ಲಿ ಒಬ್ಬ ಬ್ರಿಟಿಷ್ ಅಹಂಕಾರಿ ಅಧಿಕಾರಿ ರಾಯಣ್ಣನಿಗೆ ಹೀಗೆ ಕೇಳಿದನು ನಗುತ್ತಾ, ನೀನು ಈಗ ನಮ್ಮ ಕೈದಿಯಾಗಿದ್ದೀಯ, ನಿನಗೆ ಈಗ ಹೇಗನಿಸುತ್ತಿದೆ ಎಂದಾಗ ರಾಯಣ್ಣ ಕಣ್ಣಲ್ಲಿ ಕಣ್ಣಿಟ್ಟು ನಿರ್ಭಯದಿಂದ ಅಂದನು, ನನ್ನ ದೇಹಕ್ಕೆ ನೀವು ಸರಪಳಿ ಹಾಕಿರಬಹುದು, ಆದರೆ ದೇಶ ಪ್ರೇಮಕ್ಕಲ್ಲ. ನೀನು ನನ್ನನ್ನು ಇವತ್ತು ಸೆರೆ ಹಿಡಿದಿರಬಹುದು, ಆದರೆ ನನ್ನ ಈ ಮಣ್ಣಿನ ಮೇಲೆ ನಾನು ಇಟ್ಟಿರುವ ಪ್ರೀತಿಯನ್ನಾಗಲಿ ಅಥವಾ ನಾನು ಈ ನಾಡಿನ ಜನರ ಎದೆಯಲ್ಲಿ ಕ್ರಾಂತಿಯ ಕಿಚ್ಚನ್ನಾಗಲಿ ಅಳಿಸಲು ನಿಮ್ಮಿಂದ ಸಾಧ್ಯವಿಲ್ಲ.
ಈ ಮಣ್ಣಿನ ಋಣವನ್ನು ತೀರಿಸಲು ನಾನು ಮತ್ತೆ ಮತ್ತೆ ಇಲ್ಲಿಯೇ ಹುಟ್ಟಿ ಬರುತ್ತೇನೆ. ಈ ಪರಕೀಯರನ್ನು ನನ್ನ ನಾಡಿನಿಂದ ಹೊರಹಾಕುವವರೆಗೆ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ. ನೆನಪಿಟ್ಟುಕೋ, ಒಬ್ಬ ರಾಯಣ್ಣನನ್ನು ಕೊಂದರೆ ಈ ಮಣ್ಣಿನ ಪ್ರತಿ ಮನೆಯಲ್ಲೂ ನೂರಾರು ರಾಯಣ್ಣಂದಿರು ಹುಟ್ಟಿ ಬರುತ್ತಾರೆ. ಸ್ನೇಹಿತರೆ, January 26, 1831 ಇಡೀ ನಂದಗಡವೇ ಮೌನವಾಗಿತ್ತು. ಪ್ರಕೃತಿಯೂ ಕೂಡ ಕಣ್ಣೀರು ಹಾಕುವಂತ ವಾತಾವರಣ. ಬ್ರಿಟಿಷರು ರಾಯಣ್ಣನನ್ನು ನೇಣುಗಂಬದ ಕಡೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಕೈಕಾಲುಗಳಲ್ಲಿ ಭಾರವಾದ ಸರಪಳಿಗಳು, ಮೈ ಮೇಲೆಲ್ಲ ಗಾಯದ ಗುರುತುಗಳು. ಆದರೂ ಕೂಡ ರಾಯಣ್ಣನ ಆ ನಡಿಗೆಯಲ್ಲಿ ಸಿಂಹದಂತ ಗಾಂಭೀರ್ಯ ಕಿಂಚಿತ್ತೂ ಕೂಡ ಕಡಿಮೆಯಾಗಿರಲಿಲ್ಲ. ನೇಣುಗಂಬದ ಹತ್ತಿರ ಬಂದಾಗ ರಾಯಣ್ಣನಿಗೆ ಅವರ ಕೊನೆಯ ಆಸೆ ಏನೆಂದು ಕೇಳಲಾಯಿತು. ಅಂದು ಆ ವೀರ ಯೋಧ ಹೇಳಿದ ಆ ಒಂದು ಮಾತು ಇಂದಿಗೂ ಕೂಡ ಪ್ರತಿಯೊಬ್ಬ ಕನ್ನಡಿಗನ ಮೈಯಲ್ಲಿ ರೋಮಾಂಚನಗೊಳಿಸುತ್ತದೆ. ನಗುತ್ತಾ ಹೇಳಿದರು, ನನ್ನನ್ನೇನೋ ನೇಣಿಗೆ ಹಾಕುತ್ತೀರಿ, ಆದರೆ ಈ ನೆಲದ ಋಣವನ್ನು ತೀರಿಸಲು ಮತ್ತೆ ಮತ್ತೆ ಇಲ್ಲಿಯೇ ಹುಟ್ಟಿ ಬರುತ್ತೇನೆ. ಈ ಪರಕೀಯರನ್ನು ನನ್ನ ನಾಡಿನಿಂದ ಹೊರ ಓಡಿಸುವವರೆಗೂ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ ಎಂದು ಹೇಳಿ ಅವರಿಗೆ ಹಾಕುವ ಆ ನೇಣು ಹಗ್ಗವನ್ನು ಅವರೇ ಆ ಕೈಯಾರೆ ಮುಟ್ಟಿ ಮುದ್ದಾಡಿದರು. ಅದು ಅವರಿಗೆ ನೇಣು ಹಗ್ಗವಾಗಿರಲಿಲ್ಲ, ಬದಲಿಗೆ ತಾಯ್ನಾಡಿನ ಮುಕ್ತಿಯ ಹಾದಿಯಾಗಿತ್ತು. ರಾಯಣ್ಣ ಹಗ್ಗಕ್ಕೆ ಕೊರಳೊಡ್ಡಿದ ಆ ಕ್ಷಣ ಇಡೀ ಕರ್ನಾಟಕ ಒಬ್ಬ ಅಪ್ರತಿಮ ವೀರನನ್ನು ಕಳೆದುಕೊಂಡಿತು. ನಂದಗಡದ ಆಲದ ಮರ ಇವತ್ತಿಗೂ ಸಹ ಸಾಕ್ಷಿಯನ್ನು ನುಡಿಯುತ್ತಿದೆ. ರಾಯಣ್ಣ ಸತ್ತಿಲ್ಲ, ಅವರು ಪ್ರತಿಯೊಬ್ಬ ಕನ್ನಡಿಗರ ಎದೆಯಲ್ಲಿ ಉಸಿರಾಗಿದ್ದಾರೆ. ಸ್ನೇಹಿತರೆ, ಇಂಥ ಮಹಾವೀರ ರಾಯಣ್ಣನವರು ನಮಗಾಗಿ ಪ್ರಾಣ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಸಂಗೊಳ್ಳಿ ರಾಯಣ್ಣನಿಗೆ ನಿಜವಾದ ಗೌರವ ಸಲ್ಲಿಸಬೇಕಾದರೆ ನಾವು ಇಂಥ ಇತಿಹಾಸಗಳನ್ನು ಮರೆಯಬಾರದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ನಿಮಗೆ ಕಾಮೆಂಟ್ನಲ್ಲಿ ಜೈ ಸಂಗೊಳ್ಳಿ ರಾಯಣ್ಣ ಅಂತ ಬರೀರಿ. ಇಂಥ ಮಹಾವೀರನ ಬಗ್ಗೆ ನನ್ನಿಂದ ಇಷ್ಟೇ ಹೇಳಲು ಆಗುವುದು. ಇವರ ಬಗ್ಗೆ ಹೇಳಿದರೆ ಇತಿಹಾಸದ ಪುಟಗಳೇ ಸಾಲಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.